ಕೆಲವು ದುಷ್ಟಶಕ್ತಿಗಳು ಗೌಡ ಸಮುದಾಯವನ್ನು ಗುರಿಯಾಗಿಸಿ ಅವಹೇಳನ ಮಾಡುವುದು, ಸಮಾಜ ಮತ್ತು ಜನರಿಗೆ ತೊಂದರೆ ಆಗದಂತೆ ವರ್ತಿಸುವುದು ಖಂಡನೀಯ ಎಂದು ಕೊಡಗು ಗೌಡ ಸಮಾಜಗಳ ಒಕ್ಕೂಟ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದೆ. ಈ ಬಗ್ಗೆ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಸೂರ್ತಲೆ ಸೋಮಣ್ಣ, ಮಡಿಕೇರಿಯ ಕೊಡಗು ಗೌಡ ವಿದ್ಯಾಸಂಘ ಹಾಗೂ ಕೊಡಗು ಗೌಡ ಸಮಾಜವನ್ನು ಗುರಿಯಾಗಿಸಿಕೊಂಡು ಸಂಘಟನೆಯೊಂದರ ಮುಖಂಡರೊಬ್ಬರು ಕಟ್ಟಡ ಅನಧಿಕೃತವಾಗಿದ್ದು ಅರಣ್ಯ ವ್ಯಾಪ್ತಿಗೆ ಸೇರುತ್ತದೆ ಎಂದು ಆರೋಪಿಸಿ ಕೋರ್ಟ್ ಮೆಟ್ಟಲೇರಿದ್ದರು. ಈ ದುಷ್ಟಕೂಟದ ಹುನ್ನಾರದ ಬಗ್ಗೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಂಡು ಜನಾಂಗೀಯ ದ್ವೇಷ ಹುಟ್ಟುಹಾಕುವ ಇಂಥ ವ್ಯಕ್ತಿಗಳನ್ನು ಜಿಲ್ಲೆಯಿಂದ ಹೊರದಬ್ಬಬೇಕೆಂದು ಅವರು ಒತ್ತಾಯಿಸಿದರು. ಇದೇ ವ್ಯಕ್ತಿ ಇತಿಹಾಸ ಪ್ರಸಿದ್ಧ ಕೋಟೆಯೊಳಗೆ ಹುತಾತ್ಮ ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಪ್ರತಿಮೆ ಸ್ಥಾಪಿಸುವ ಸರ್ಕಾರದ ನಿರ್ಧಾರದ ವಿರುದ್ಧ ಕೋರ್ಟ್ ಮೆಟ್ಟಲೇರಿ ಮುಖಭಂಗಕ್ಕೆ ಒಳಗಾಗಿದ್ದಾರೆ. ಇದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಲ್ಲ ಎಂದು ಪರಿಗಣಿಸಿದ ನ್ಯಾಯಾಲಯ ಅರ್ಜಿಯನ್ನು ವಜಾಗೊಳಿಸಿ 15,000 ದಂಡ ವಿಧಿಸಿದೆ ಎಂದು ಮಾಹಿತಿ ನೀಡಿದ ಸೂರ್ತಲೆ ಸೋಮಣ್ಣ, ಚೆರಿಯಮನೆ ಪೊನ್ನಪ್ಪ ಎಂಬುವರು ದಾನವಾಗಿ ನೀಡಿರುವ ಗೌಳಿ ಬೀದಿಯ ಸುಮಾರು 50 ಸೆಂಟ್ ಜಾಗದಲ್ಲಿ ನಗರಸಭೆಯು ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಬದಲಿಗೆ ಕೆಲವರು ಜಾಗವನ್ನು ಅಕ್ರಮವಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಕೂಡಲೇ ನಗರಸಭೆ ಎಚ್ಚೆತ್ತುಕೊಂಡು ಜಾಗದಲ್ಲಿ ಮಕ್ಕಳ ಉದ್ಯಾನವನವಾಗಿ ಅಭಿವೃದ್ಧಿಪಡಿಸಬೇಕೆಂದು ಆಗ್ರಹಿಸಿದರು.
ಕೊಡಗಿನಲ್ಲಿ ಕೆಲವು ದುಷ್ಟಶಕ್ತಿಗಳು ಕೊಡಗು ಜನಾಂಗವನ್ನು ಗುರಿಯಾಗಿಸಿಕೊಂಡು ಆಗಿಂದಾಗ್ಗೆ ಅವಹೇಳನ ಮಾಡುವುದು ಹಾಗೂ ನಮ್ಮ ಸಮಾಜಗಳು ಹಾಗೂ ಜನತೆಗೆ ತೊಂದರೆ ಆಗುವಂತೆ ವರ್ತಿಸುವ ಹೀನ ಕೃತ್ಯವನ್ನು ನಾವು ಎಲ್ಲ ಕೊಡಗು ಗೌಡ ಸಮಾಜಗಳು ನೇರವಾಗಿ ಇಲ್ಲಿ ಖಂಡಿಸ್ತಾ ಇದ್ದೀವಿ. ಇಲ್ಲಿ ನೇರವಾದ ವಿಷಯ ಅಂತ ಹೇಳಿದ್ರೆ, ಕೆಲವು ವರ್ಷಗಳ ಹಿಂದೆ ಮಡಿಕೇರಿ ನಗರದ ಇತಿಹಾಸ ಪ್ರಸಿದ್ಧ ನಮ್ಮ ಕೊಡಗು ಗೌಡ ವಿದ್ಯಾಸಂಘ, ನಮ್ಮ ಹಿರಿಯರ ಶ್ರಮದ ಫಲವಾಗಿ ಕಟ್ಟಿದಂತಹ ವಿದ್ಯಾಸಂಘ ಅದು, ಹಾಗೂ ಕೊಡಗು ಗೌಡ ಸಮಾಜವನ್ನು ಗುರಿಯಾಗಿಸಿಕೊಂಡು ಮಡಿಕೇರಿ ತಾಲೂಕು ಮದೆ ಗ್ರಾಮದ ನಿವಾಸಿ ರವಿ ಚಂಗಪ್ಪ ಎಂಬ ವ್ಯಕ್ತಿ ನಮ್ಮ ಸಮಾಜಗಳ ನಿಂತ ಜಾಗದೊಂದಿಗೆ ಮ್ಯಾನ್ಸ್ ಕಾಂಪೌಂಡಿನ ಮೇಲ್ಭಾಗದ ಚೈನ್ ಗೇಟ್ವರೆಗಿನ ಎಲ್ಲ ಜಾಗಗಳು ಇದು ಅರಣ್ಯ ಪ್ರದೇಶಕ್ಕೆ ಸೇರಿದ ಜಾಗ ಅಂತ ಹೇಳಿಬಿಟ್ಟು ಒಂದು ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಹಾಕ್ತಾರೆ. ಈ ರಿಟ್ ಅರ್ಜಿ ಹೈಕೋರ್ಟ್ ವಜಾ ಮಾಡುತ್ತೆ. ತದನಂತರ ಇವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಸಹಿತ ಕೊಡಗು ಗೌಡ ಸಮಾಜ ಈ ಸರ್ವೆ ನಂಬರ್ನ ಒಳಗೆ ಬರುತ್ತೆ ಅಂತೇಳಿ ಪುನಃ ಒಂದು ಬಾರಿ ಸರ್ವೆ ಮಾಡಿ ಕಳಿಸಿ ಅಂತೇಳಿ ಒಂದು 2 ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ಕಳಿಸುತ್ತೆ. ಅದು ಸರ್ವೆ ಮಾಡಿದಂತಹ ಸರ್ವೆ ಇಲಾಖೆ ಒಂದು ವರದಿಯನ್ನು ಸಲ್ಲಿಸುತ್ತೆ. ಕೊಡಗು ಗೌಡ ಸಮಾಜ ಆಗಲಿ, ವಿದ್ಯಾಸಂಘ ಆಗಲಿ ಈ ಅರಣ್ಯ ಪ್ರದೇಶದ ಸರ್ವೆ ನಂಬರ್ ಒಳಗೆ ಬರೋದಿಲ್ಲ ಅಂತ. ಆದರೂ ಸಹಿತ ಈ ರವಿಚಂಗಪ್ಪ ಎನ್ನುವಂತಹ ವ್ಯಕ್ತಿ ಕೊಡಗು ಗೌಡ ಜನಾಂಗವನ್ನು ಗುರಿಯಾಗಿಸಿಕೊಂಡು ಕೊಡಗಿನ ಒಬ್ಬ ನೇತಾರರು ನಮ್ಮ ಆ ಏರಿಯಾದಲ್ಲಿ ಇದ್ದಾರೆ, ಕೊಡಗಿನ ಗೌಡ ಜನಾಂಗಕ್ಕೆ ಸಂಬಂಧಪಟ್ಟ ಒಬ್ಬ ನೇತಾರರು ಆ ಜನಾಂಗ ಏರಿಯಾದಲ್ಲಿ ವಾಸಿಸುತ್ತಿದ್ದಾರೆ ಅಂತ ಹೇಳುವಂತಹ ಒಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ಆ ಜಾಗವನ್ನು ಒಂದು ಸರ್ಕಾರದ ಜಾಗ ಅಂತೇಳಿ ಕೇಸ್ ಹಾಕಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವ್ಯಾಜ್ಯ ನಡೆಸ್ತಾ ಇದ್ದಾರೆ.
ಪುನಃ ಈ ರವಿಚಂಗಪ್ಪ ಎನ್ನುವ ವ್ಯಕ್ತಿ ಇಲ್ಲಿಗೆ ನಿಲ್ಲಿಸದೆ ಇನ್ನೂ ಕೆಲವೊಂದು ದುಷ್ಟ ಜಾಯಮಾನದ ಈ ವ್ಯಕ್ತಿ ಕೊಡಗಿನ ಇತಿಹಾಸ ಪ್ರಸಿದ್ಧ ಮಡಿಕೇರಿ ನಗರದ ಒಂದು ಅಂದಿನ ರಾಜರು ಕೋಟೆ ಕಟ್ಟಿದಂತಹ ಕೋಟೆಯ ಒಳಭಾಗದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ, ಬ್ರಿಟಿಷರ ವಿರುದ್ಧ ಹೋರಾಡಿ ಬ್ರಿಟಿಷರಿಂದ ಗಲ್ಲಿಗೇರಿಸಲ್ಪಟ್ಟ ಹುತಾತ್ಮರಾದಂತಹ ಸುಬೇದಾರ್ ಗುಡ್ಡೇಮನೆ ಗೌಡ ಅಪ್ಪಯ್ಯಗೌಡರ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತೇಳಿ ಒಂದು ಸರ್ಕಾರದ ಒಂದು ಪರವಾಗಿ ಶಾಸಕರು ಈ ಹಿಂದೆ ನೀಡಿದ ಹೇಳಿಕೆಯ ಮೇಲೆ ಇವರು 28-4-2024ರಂದು ಒಂದು PIL ಅನ್ನು, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಕರ್ನಾಟಕ ರಾಜ್ಯ ಹೈಕೋರ್ಟ್ನಲ್ಲಿ ದಾಖಲಿಸ್ತಾರೆ. ಅನಗತ್ಯವಾಗಿ ಜನಾಂಗೀಯ ದ್ವೇಷ ಹುಟ್ಟುಹಾಕುವ ಈ ರಿಟ್ ಅರ್ಜಿಯನ್ನು ವಿಚಾರಣೆ ನಡೆಸಿದ ಹೈಕೋರ್ಟ್ ಮೊನ್ನೆ 3/12, ಇದೇ ತಿಂಗಳು 3/12/2024ರಂದು ಆದೇಶ ನೀಡಿ, ಈ ಅರ್ಜಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಲ್ಲ, ಇದನ್ನು ವಜಾ ಮಾಡ್ತಾ ಇದ್ದೀನಿ ಅಂತೇಳಿ ವಜಾ ಮಾಡ್ತಾರೆ. ಈ ವಜಾ ಮಾಡಿದಂತಹ ಸಂದರ್ಭದಲ್ಲಿ ಅವರನ್ನ ಪರವಾಗಿ ಯಾವ ಅಡ್ವೊಕೇಟ್ ವಾದ ಮಾಡ್ತಾರೆ, ಇವರು ಇದನ್ನು ವಜಾ ಮಾಡಬಾರ್ದು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ನ್ಯಾಯಾಲಯವನ್ನು. ನ್ಯಾಯಾಲಯ ಈ ಹಿಂದೆ ಅದಕ್ಕೆ 15,000 ದಂಡವನ್ನು ವಿಧಿಸುತ್ತೆ. ಅವರು ನ್ಯಾಯಾಲಯದ ಒಂದು ಸಮಯವನ್ನು ಹಾಳು ಮಾಡ್ತಾರೆ ಅಂತೇಳಿ ಈ ದಂಡವನ್ನು ನಾನು 35,000ಕ್ಕೆ ಏರಿಸ್ತೀನಿ ಅಂತ ಹೇಳುವಂತಹ ಒಂದು ಮೌಖಿಕವಾದಂತಹ ಒಂದು ಜಡ್ಜ್ ಅಲ್ಲಿ ನ್ಯಾಯಾಲಯದಲ್ಲಿ ಹೇಳಿದ ಬೇಸಿಸ್ ಮೇಲೆ ಅಡ್ವೊಕೇಟ್ ಇದನ್ನು ವಾಪಸ್ ತಗೊಳ್ತಾರೆ. ಇದೊಂದು ದೊಡ್ಡ ಮುಖಭಂಗ ಆಗಿದೆ ಈ ರವಿಚಂಗಪ್ಪ ಅನ್ನುವಂತಹ ವ್ಯಕ್ತಿಗೆ ಅಂತೇಳಿ ಹೇಳಿ ಈ ದುಷ್ಟ ಕೂಟಗಳನ್ನು ಸರ್ಕಾರ, ಜಿಲ್ಲಾಡಳಿತ ವಿಚಾರಣೆಗೆ ಒಳಪಡಿಸಿ ಇದನ್ನು ಒಂದು ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇವರನ್ನ, ಈ ಜನಾಂಗೀಯ ದ್ವೇಷವನ್ನು ಹುಟ್ಟುಹಾಕ್ತಿರುವಂತಹ ಈ ರವಿಚಂಗಪ್ಪನಂತಹ ದುಷ್ಟ ವ್ಯಕ್ತಿಗಳನ್ನು ಜಿಲ್ಲೆಯಿಂದ ಹೊರದಬ್ಬುವಂತಹ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳುವಂಥ ಜಿಲ್ಲಾಡಳಿತವನ್ನು ಹಾಗೂ ಪೊಲೀಸ್ ಇಲಾಖೆಯನ್ನು ನಾವು ಒತ್ತಾಯ ಮಾಡ್ತೀವಿ.
ಗೋಷ್ಠಿಯಲ್ಲಿ ಮಡಿಕೇರಿ ಗೌಡ ಸಮಾಜದ ಅಧ್ಯಕ್ಷ ಪೆರಿಯನ ಜಯಾನಂದ್, ಬೆಂಗಳೂರಿನ ಕೊಡಗು ದಕ್ಷಿಣ ಕನ್ನಡ ಗೌಡ ಸಮಾಜದ ಅಧ್ಯಕ್ಷ ಪಾಣ್ತಲೆ ಪಳಂಗಪ್ಪ, ಬೆಂಗಳೂರು ಗೌಡ ಸಮಾಜದ ಅಧ್ಯಕ್ಷ ಕುದುಪಜೆ ಮೋಹನ್, ಮೈಸೂರು ಸಮಾಜದ ಮಾಜಿ ಅಧ್ಯಕ್ಷ ತೋಟಂಬೈಲು ಮನೋಹರ್ ಮತ್ತು ಕುಶಾಲನಗರ ಗೌಡ ಸಮಾಜದ ಅಧ್ಯಕ್ಷ ಚಿಲ್ಲನ ಗಣೇಶ್ ಪ್ರಸಾದ್ ಹಾಜರಿದ್ದರು.